ನಮಸ್ಕಾರ ವೀಕ್ಷಕರೇ. ಲೋಕಸಭಾ ಚುನಾವಣಾ ಸಮಯದಲ್ಲೇ ದೆಹಲಿಯಲ್ಲಿ ಆದಂತಹ ರಾಜಕೀಯ ಬೆಳವಣಿಗೆಯಿಂದಾಗಿ ದೇಶದ ಬೇರೆ ಬೇರೆ ರಾಜಕಾರಣಿಗಳನ್ನ ಶಾಕ್ಗೆ ಒಳಗಾಗುವಂತೆ ಮಾಡಿದೆ. ದೆಹಲಿ ಮುಖ್ಯಮಂತ್ರಿ Aravind kejriwal Arrest ಬೆನ್ನಲ್ಲೇ ದೇಶದ ಇತರ ರಾಜಕಾರಣಿಗಳಿಗೆ ನಡುಕ ಶುರುವಾಗಿದೆ. ಮತ್ತೊಂದು ಕಡೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ siddaramaiah ಕೈಗೆ ಶಾಕಿಂಗ್ ರಿಪೋರ್ಟ್ ಒಂದು ತಲುಪಿದೆ ಎನ್ನಲಾಗಿದೆ. ಅಭ್ಯರ್ಥಿಗಳ ಟಿಕೆಟ್ ಫೈನಲ್ ಮಾಡುವಂತಹ ವಿಚಾರದಲ್ಲೂ ಈ ಒಂದು ಸೀಕ್ರೆಟ್ ಅಡಗಿದೆ ಎನ್ನಲಾಗಿದೆ. ಹಾಗಾದ್ರೆ ಆ ಒಂದು ಸೀಕ್ರೆಟ್ ಏನು? ನಮ್ಮ ರಾಜ್ಯದ ಮುಖ್ಯಮಂತ್ರಿಗೂ ಎದುರಾಗುತ್ತಾ ಸಂಕಷ್ಟ? ಸಾಕಷ್ಟು ವಿರೋಧದ ನಡುವೆಯೂ ಕಾಂಗ್ರೆಸ್ ಸಚಿವರ ಮಕ್ಕಳನ್ನ ಕಣಕ್ಕಿಳಿಸಿದ್ಯಾಕೆ? ರಾಜ್ಯ ಸರ್ಕಾರವನ್ನ ತಲುಪಿದಂತಹ ಆ ಒಂದು ಶಾಕಿಂಗ್ ರಿಪೋರ್ಟ್ ಏನು? ಆ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ಮುಂದಿನ ಚುನಾವಣೆಯಲ್ಲಿ ನೀವು ಕೂಡ ತಪ್ಪದೇ ಮತದಾನವನ್ನ ಮಾಡೋದಾದ್ರೆ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಲೋಕಸಭಾ ಚುನಾವಣೆಯ ಎಲ್ಲ ಸಂಪೂರ್ಣ ಮಾಹಿತಿಗಾಗಿ ತಪ್ಪದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಬಂಧನ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ಇದು ಇತ್ತೀಚಿನ ದಿನಗಳಲ್ಲಿ ದೇಶದಲ್ಲಿ ಆದಂತಹ ಅತಿದೊಡ್ಡ ರಾಜಕೀಯ ಬೆಳವಣಿಗೆ. ಯಾಕಂದ್ರೆ ಪ್ರಸ್ತುತ ಮುಖ್ಯಮಂತ್ರಿಯಾಗಿರೋರು, ಮುಖ್ಯಮಂತ್ರಿ ಸೀಟಿನಲ್ಲಿ ಇರುವಂತವರು ಪ್ರಕರಣವೊಂದರಲ್ಲಿ ಬಂಧನವಾಗಿರೋದು ಇತಿಹಾಸದಲ್ಲೇ ಇದೇ ಮೊದಲು. ಅರವಿಂದ್ ಕೇಜ್ರಿವಾಲ್ ಅವರು ತಮ್ಮ ಮುಖ್ಯಮಂತ್ರಿ ಹುದ್ದೆಗೆ ರಾಜೀನಾಮೆ ಕೊಡಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಬೇಕಾದ್ರೆ ಜೈಲಿನಿಂದಲೇ ಸರ್ಕಾರವನ್ನ ನಡೆಸ್ತೀನಿ, ಆದ್ರೆ ರಾಜೀನಾಮೆಯನ್ನ ನೀಡಲ್ಲ ಅಂತ ಹೇಳ್ತಿದ್ದಾರೆ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಈ ಹಿಂದೆ ಭ್ರಷ್ಟಾಚಾರವನ್ನ ತೊಡೆದು ಹಾಕ್ತೀವಿ, ಭ್ರಷ್ಟಾಚಾರಿಗಳ ವಿರುದ್ಧವಾಗಿ ನಾವು ನಿಲ್ತೀವಿ ಅಂತ ಹೇಳಿ ಜನರ ಮನಸ್ಸನ್ನ ಗೆದ್ದಂಥವರು. ರಾಜಕಾರಣಿಗಳ, ಸರ್ಕಾರಿ ಅಧಿಕಾರಿಗಳ ಭ್ರಷ್ಟಾಚಾರದ ವಿರುದ್ಧವಾಗಿ ಹೋರಾಟವನ್ನು ಮಾಡಿ ಕೇವಲ ದೆಹಲಿಯ ಜನತೆ ಮಾತ್ರವಲ್ಲದೆ ಇಡೀ ದೇಶದ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಆ ಮೂಲಕವೇ ಅವರು ದೆಹಲಿ ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿದ್ದು. ಇನ್ನು ಅವರ ಆಮ್ ಆದ್ಮಿ ಪಕ್ಷಕ್ಕೂ ಸಹ ಒಳ್ಳೆಯ ಹೆಸರಿದೆ. ರಾಜ್ಯದಿಂದ ರಾಜ್ಯಕ್ಕೆ ಹಂತ ಹಂತವಾಗಿ ಆಪ್ ಪಕ್ಷವನ್ನ ವಿಸ್ತರಿಸಿದ್ದಾರೆ. ಇಂತಹ ಅರವಿಂದ್ ಕೇಜ್ರಿವಾಲ್ ಅವರ ಮೇಲೆ ಈ ಒಂದು ಭ್ರಷ್ಟಾಚಾರ ಆರೋಪ ಕೇಳಿ ಬಂದಿರೋದು ಯಾವುದೇ ವ್ಯಕ್ತಿ ಭ್ರಷ್ಟಾಚಾರವಿಲ್ಲದೆ ಆಡಳಿತ ನಡೆಸೋದಕ್ಕೆ ಸಾಧ್ಯವೇ ಇಲ್ವಾ ಅನ್ನುವಂತಹ ನಿರ್ಣಯಕ್ಕೆ ಬರುವಂತೆ ಆಗ್ತಾ ಇದೆ. ಇಂತಹದೊಂದು ಹಗರಣ ಬೆಳಕಿಗೆ ಬಂದ ನಂತರದಲ್ಲಿ ರಾಜಕೀಯ ವ್ಯವಸ್ಥೆಯ ಮೇಲೆಯೇ ಒಂದು ರೀತಿ ಅಸಹ್ಯ ಮೂಡುವಂತಹ ಪರಿಸ್ಥಿತಿ ಬಂದೊದಗಿದೆ. ಯಾಕಂದ್ರೆ ಕೇಜ್ರಿವಾಲ್ ಅವರ ಮೇಲೆ ಸಾಕಷ್ಟು ನಿರೀಕ್ಷೆಗಳಿತ್ತು, ಜನರಲ್ಲಿ ಕ್ಲೀನ್ ಹ್ಯಾಂಡ್ ರಾಜಕಾರಣಿ ಅನ್ನುವಂತಹ ಭಾವನೆ ಇತ್ತು. ಆದರೆ ಅದೆಲ್ಲವೂ ಈಗ ಸುಳ್ಳಾಗಿದೆ. ಆದರೆ ಆಮ್ ಆದ್ಮಿ ಪಕ್ಷ ಹಾಗೆ ಪ್ರತಿಪಕ್ಷಗಳು ಮಾತ್ರ ಬಿಜೆಪಿಯ ಮೇಲೆ ಮುಗಿ ಬೀಳ್ತಾ ಇದೆ, ಬಿಜೆಪಿಯ ಮೇಲೆ ಆರೋಪವನ್ನು ಮಾಡ್ತಾ ಇದ್ದಾರೆ. ಬಿಜೆಪಿ ತನಗೆ ಬೇಕಾದವರನ್ನ ಟಾರ್ಗೆಟ್ ಮಾಡಿ ರಾಜಕೀಯವಾಗಿ ಅವರನ್ನ ಮುಗಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಎಲ್ಲ ಪ್ರತಿಪಕ್ಷಗಳು ಇಲ್ಲದಂತೆ ಮಾಡೋದೇ ಬಿಜೆಪಿಯ ಟಾರ್ಗೆಟ್ ಆಗಿದೆ. ಅಧಿಕಾರವನ್ನು ಬಳಸಿಕೊಂಡು ತನಗೆ ಎದುರಾಳಿಯೇ ಇರಬಾರದು ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಪ್ಲಾನ್ಗಳನ್ನು ರೂಪಿಸ್ತಾ ಇದೆ. ಆ ಮೂಲಕವಾಗಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ತಾ ಇದೆ ಅನ್ನುವಂತೆ ಆರೋಪವನ್ನ ಮಾಡ್ತಿದ್ದಾರೆ. ಕೇಜ್ರಿವಾಲ್ ಬಂಧನವನ್ನ ಕಾಂಗ್ರೆಸ್ ತೀವ್ರವಾಗಿ ಖಂಡಿಸಿದೆ. ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಜಾರಿ ನಿರ್ದೇಶನಾಲಯದ ಈ ಒಂದು ಕ್ರಮವನ್ನ ಸಂಪೂರ್ಣ ತಪ್ಪು ಹಾಗೆ ಅಸಂವಿಧಾನಿಕ ಅಂತ ಕರೆದಿದ್ದಾರೆ. ಚುನಾವಣಾ ಕಾರಣದಿಂದಾಗಿಯೇ ಅವರನ್ನ ಈ ರೀತಿ ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ನರೇಂದ್ರ ಮೋದಿ ಅವರು ಸರ್ವಾಧಿಕಾರಿ ಧೋರಣೆಯನ್ನ ಅನುಸರಿಸುತ್ತಿದ್ದಾರೆ ಅಂತ ಕಾಂಗ್ರೆಸ್ ಆರೋಪವನ್ನು ಮಾಡಿದ್ರೆ ಅದಕ್ಕೆ ಬಿಜೆಪಿ ತಕ್ಕ ತಿರುಗೇಟನ್ನು ನೀಡಿದೆ. ಇವತ್ತು ಅರವಿಂದ್ ಕೇಜ್ರಿವಾಲ್ ಅವರು ಯಾವ ಮದ್ಯ ಹಗರಣದಲ್ಲಿ ಬಂಧನವಾಗಿದ್ದಾರೆ, ಈ ಒಂದು ಹಗರಣದ ಬಗ್ಗೆ ದೂರನ್ನ ಕೊಟ್ಟಿದ್ದೇ ಕಾಂಗ್ರೆಸ್ ಪಕ್ಷ ಅಂತ ತಿರುಗೇಟನ್ನ ನೀಡಿದ್ದಾರೆ. ದೆಹಲಿ ಪೊಲೀಸರಿಗೆ ಈ ಬಗ್ಗೆ ಕಾಂಗ್ರೆಸ್ ದೂರು ನೀಡಿದಂತಹ ಪ್ರತಿಯನ್ನ ಬಿಜೆಪಿ ಪ್ರಕಟಿಸಿದೆ. ಆದರೆ ಕೇಜ್ರಿವಾಲ್ ಒಂದು ಕಡೆ ಹಗರಣದಲ್ಲಿ ಸಿಲುಕಿಕೊಂಡಿದ್ರೆ ಇದನ್ನ ಬಿಜೆಪಿಯ ಕೈವಾಡ ಅಂತ ಹೇಳಿ ಕಾಂಗ್ರೆಸ್ ತನ್ನ ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಳೋದಕ್ಕೆ ಮುಂದಾಗಿದೆ. ಇನ್ನು ದೆಹಲಿಯ ಮುಖ್ಯಮಂತ್ರಿಯ ಬಂಧನ ಈಗ ದೇಶದ ಇತರ ನಾಯಕರಿಗೆ ನಡುಕವನ್ನು ಹುಟ್ಟಿಸಿದೆ. ತಮಗೂ ಇಡಿ, ಸಿಬಿಐ ಶಾಕ್ ಎದುರಾಗಬಹುದಾ ಅನ್ನುವಂತಹ ಆತಂಕ ಶುರುವಾಗಿದೆ. ಲೋಕಸಭಾ ಚುನಾವಣೆ ಸಂದರ್ಭದಲ್ಲೇ ಯಾವ ಹಗರಣದಲ್ಲಿ ನಮ್ಮನ್ನ ಒಳಗೆ ಹಾಕ್ತಾರೆ ಅನ್ನುವಂತಹ ಭಯ ಕಾಡ್ತಾ ಇದೆ. ಇದೆಲ್ಲದರ ಮಧ್ಯೆ ರಾಜ್ಯ ರಾಜಕೀಯದ ಒಂದು ಎಕ್ಸ್ಕ್ಲೂಸಿವ್ ಸುದ್ದಿ ಇದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರಕ್ಕೆ ಮುಖ್ಯಮಂತ್ರಿಯವರಿಗೆ ಗುಪ್ತಚರ ವರದಿಯೊಂದು, ಶಾಕಿಂಗ್ ರಿಪೋರ್ಟ್ ಒಂದು ಕೈ ಸೇರಿದೆ ಅಂತ ಹೇಳಲಾಗ್ತಾ ಇದೆ. ಈ ಒಂದು ಆಧಾರದ ಮೇಲೆಯೇ ಕಾಂಗ್ರೆಸ್ ತನ್ನ ಲೋಕಸಭಾ ಅಭ್ಯರ್ಥಿಗಳ ಟಿಕೆಟ್ ಅನ್ನು ಫೈನಲ್ ಮಾಡಲಾಗಿದೆ ಅನ್ನುವ ವಿಚಾರ ಈಗ ಬಹಿರಂಗಗೊಂಡಿದೆ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಬಿಜೆಪಿ ತನ್ನ ಪಕ್ಷದಲ್ಲಿ ಹಿರಿಯರಿಗೆ ಈ ಬಾರಿ ಮಣೆ ಹಾಕಿದ್ರೆ, ಮತ್ತೊಂದು ಕಡೆ ಕಾಂಗ್ರೆಸ್ ಸಚಿವರು ಈ ಬಾರಿ ಎಲೆಕ್ಷನ್ನಲ್ಲಿ ನಿಲ್ಲುವಂತೆ ಹೈಕಮಾಂಡ್ನಿಂದ ಒತ್ತಡವನ್ನು ಹಾಕಲಾಗಿತ್ತು. ಈ ಬಾರಿ ಎಲೆಕ್ಷನ್ನಲ್ಲಿ ಸಚಿವರನ್ನ ಕಣಕ್ಕಿಳಿಸಬೇಕು ಅನ್ನೋದು ಹೈಕಮಾಂಡ್ ಪ್ಲಾನ್ ಆಗಿತ್ತು. ಆದರೆ ಇದಕ್ಕೆ ಬಹುತೇಕ ಸಚಿವರು ಹಿಂದೇಟನ್ನು ಹಾಕ್ತಾರೆ. ಕೇಂದ್ರದಲ್ಲಿ ಹೇಗೂ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಿಲ್ಲ, ಇಲ್ಲಿರುವಂತಹ ಅಧಿಕಾರವನ್ನು ಕಳೆದುಕೊಂಡು ಕೇಂದ್ರದಲ್ಲಿ ಸುಮ್ಮನೆ ಕೂರೋದಕ್ಕೆ ಆಗೋದಿಲ್ಲ ಅಂತ ರಾಜ್ಯದ ಬಹುತೇಕ ಸಚಿವರು ಹಿಂದೇಟು ಹಾಕ್ತಾರೆ. ಹೀಗಾಗಿ ಕೊನೆ ಪಕ್ಷ ನಿಮ್ಮ ಮಕ್ಕಳನ್ನಾದರೂ ನಿಲ್ಲಿಸಬೇಕು ಅನ್ನುವಂತಹ ಒತ್ತಡವನ್ನು ಹಾಕಲಾಗುತ್ತೆ. ಈಗಾಗಲೇ ಕಾಂಗ್ರೆಸ್ ತನ್ನ ಅಭ್ಯರ್ಥಿಗಳ ಪಟ್ಟಿಯನ್ನು ಫೈನಲ್ ಮಾಡಿ ಆಗಿದೆ. ಇದರಲ್ಲಿ ಬಹುತೇಕ ಸಚಿವರ ಸಹೋದರರಿಗೆ ಹಾಗೆ ಮಕ್ಕಳಿಗೆ ಟಿಕೆಟ್ ಅನ್ನು ನೀಡಲಾಗಿದೆ. ಈ ರೀತಿಯಾಗಿ ಟಿಕೆಟ್ ಅನ್ನು ಹಂಚಿಕೆ ಮಾಡೋದಕ್ಕೆ ಒಂದು ಕಾರಣವೂ ಸಹ ಇದೆ. ಕಾಂಗ್ರೆಸ್ ಸಂಪೂರ್ಣವಾಗಿ ಲಾಕ್ ಆಗಿರೋದೇ ಇದಕ್ಕೆ ಕಾರಣ. ಏನಿದು ವಿಚಾರ ಅನ್ನೋದನ್ನ ಒಂದೊಂದಾಗಿ ಹೇಳ್ತೀನಿ ಕೇಳಿ. ಈಗಾಗಲೇ ಹಲವು ವರ್ಷಗಳಿಂದ ಸಚಿವರು ತಮ್ಮ ಮಕ್ಕಳನ್ನ ರಾಜಕೀಯಕ್ಕೆ ತರಬೇಕು ಅನ್ನುವಂತೆ ಎಲ್ಲ ತಯಾರಿಯನ್ನ ಮಾಡ್ಕೊಂಡಿರ್ತಾರೆ. ಇದಕ್ಕಾಗಿ ಬೇಕಾದಂತಹ ಸಂಪನ್ಮೂಲಗಳ ಕ್ರೋಢೀಕರಣವನ್ನ ಮಾಡಿರ್ತಾರೆ. ಕ್ಷೇತ್ರದಲ್ಲಿ ಚುನಾವಣೆಗಾಗಿ ಏನ್ ಬೇಕೋ ಅದೆಲ್ಲವನ್ನ ಮಾಡ್ಕೊಂಡಿರ್ತಾರೆ. ಹೀಗಾಗಿನೇ ಸಚಿವರು ತಮ್ಮ ಬದಲಾಗಿ ತಮ್ಮ ಸಹೋದರರು ಹಾಗೆ ಮಕ್ಕಳನ್ನ ಕಣಕ್ಕಿಳಿಸ್ತೀನಿ ಅಂದಾಗ ಆ ಒಂದು ಒತ್ತಡಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಮಣಿಯೋದು ಅನಿವಾರ್ಯವಾಗಿತ್ತು. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ವೀಕ್ಷಕರೇ, ಈಗಾಗಲೇ ಎಲೆಕ್ಟೋರಲ್ ಬಾಂಡ್ ಏನಿದೆ ಅದನ್ನ ಸುವ್ಯವಸ್ಥಿತವಾದ ಭ್ರಷ್ಟಾಚಾರ ಅಂತ ಕರೆಯಲಾಗಿದೆ. ಸುಪ್ರೀಂ ಈ ಬಗ್ಗೆ ವಿವಿಧ ಪಕ್ಷಗಳಿಗೆ ಚಾಟಿಯನ್ನು ಬೀಸಿದೆ. ರಾಜಕೀಯ ಪಕ್ಷಗಳು ಈ ಒಂದು ಎಲೆಕ್ಟೋರಲ್ ಬಾಂಡ್ ಅನ್ನು ಒಂದು ರೀತಿ ATM ರೀತಿ ಬಳಸಲಾಗ್ತಾ ಇತ್ತು. ಪಕ್ಷಕ್ಕೆ ದೇಣಿಗೆ ಎಷ್ಟು ಬೇಕೋ ಅಷ್ಟು ಸಿಗ್ತಾ ಇತ್ತು, ಹೇಗೆ ಬೇಕೋ ಅದನ್ನು ಯಾವ ರೀತಿ ಬೇಕೋ ಅದನ್ನು ಬಳಸಿಕೊಳ್ಳಲಾಗ್ತಾ ಇತ್ತು. ಆದರೆ ಎಲೆಕ್ಟೋರಲ್ ಬಾಂಡ್ ಅನ್ನುವಂತಹ ಈ ಒಂದು ATM ಸದ್ಯ ರಾಜಕೀಯ ಪಕ್ಷಗಳಿಗೆ ಬ್ಲಾಕ್ ಆದಂತೆ ಆಗಿದೆ. ಇದು ಕಾಂಗ್ರೆಸ್ಗೂ ಸಹ ಹೊಡೆತವನ್ನು ಕೊಟ್ಟಿದೆ. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಬಳಿ ಈಗ ಹಣವೇ ಇಲ್ಲ.
ಬಹುಮುಖ್ಯವಾಗಿ ಚುನಾವಣಾ ಸಂದರ್ಭದಲ್ಲಿ ಪಕ್ಷಗಳಿಗೆ ಪ್ರಚಾರ ಇನ್ನೊಂದು ಮತ್ತೊಂದು ಅಂತ ಸಾಕಷ್ಟು ಹಣ ಖರ್ಚಾಗುತ್ತೆ. ಇದಕ್ಕಾಗಿ ದೇಣಿಗೆ ರೂಪದಲ್ಲಿ ಹಣವನ್ನು ಸಂಗ್ರಹ ಮಾಡ್ತಾ ಇತ್ತು ಎಲೆಕ್ಟೋರಲ್ ಬಾಂಡ್ ಮೂಲಕವಾಗಿ. ಆ ಒಂದು ವ್ಯವಸ್ಥೆಯು ಈಗ ಇಲ್ಲದಂತಾಗಿದೆ. ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷದ ಅಕೌಂಟನ್ನು ಫ್ರೀಸ್ ಮಾಡಲಾಗಿದೆ. ಈಗಾಗಲೇ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಹಾಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಪ್ರೆಸ್ ಮೀಟ್ ಅನ್ನು ಮಾಡ್ತಾರೆ. ನಮ್ಮ ಪಕ್ಷದ ಅಕೌಂಟನ್ನು ಉದ್ದೇಶಪೂರ್ವಕವಾಗಿ ಬ್ಲಾಕ್ ಮಾಡಲಾಗಿದೆ. ಹೀಗಾಗಿ ನಮಗೆ ಕಾರ್ಯಕರ್ತರಿಗೆ ಹಣ ಖರ್ಚು ಮಾಡೋದಕ್ಕೆ, ನಮಗೆ ಓಟ್ ಹಾಕಿದಂಥವರಿಗೆ ಏನಾದರೂ ಮಾಡಬೇಕು ಅಂದರೆ ನಮ್ಮ ಬಳಿ ಹಣವೇ ಇಲ್ಲ. ಪೇಪರ್, ಟಿವಿಯಲ್ಲಿ ಜಾಹೀರಾತು ಕೊಡೋದಕ್ಕೂ ನಮ್ಮ ಬಳಿ ಹಣವಿಲ್ಲದಂತಾಗಿದೆ. ಎಷ್ಟರ ಮಟ್ಟಿಗೆ ಇದು ಪರಿಣಾಮ ಬೀರಿದೆ ಅಂದರೆ, ರೈಲು ಟಿಕೆಟನ್ನು ಬುಕ್ ಮಾಡೋದಕ್ಕೂ ಸಹ ನಮ್ಮ ಬಳಿ ಹಣ ಇಲ್ಲ ಅಂತ ರಾಹುಲ್ ಗಾಂಧಿ ಪ್ರೆಸ್ ಮೀಟ್ನಲ್ಲಿ ಹೇಳಿಕೊಂಡಿದ್ದಾರೆ. ಜೊತೆಗೆ ಬಿಜೆಪಿ ಇದನ್ನ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದೆ. ಕೇಂದ್ರ ಸರ್ಕಾರ ಒಂದು ರೀತಿ ಸರ್ವಾಧಿಕಾರಿ ಧೋರಣೆಯನ್ನ ತೋರ್ತಾ ಇದೆ. ದೇಶದಲ್ಲಿ ಪ್ರಜಾಪ್ರಭುತ್ವವೇ ಇಲ್ಲದಂತಾಗಿದೆ ಅಂತ ವಾಗ್ದಾಳಿಯನ್ನ ಮಾಡಿದ್ರು. ಹೀಗಾಗಿ ಚುನಾವಣಾ ವಿಚಾರದಲ್ಲಿ ಕಾಂಗ್ರೆಸ್ ಒಂದು ರೀತಿ ಲಾಕ್ ಆದಂತೆ ಆಗಿದೆ, ಚೆಕ್ಮೇಟ್ ಆದಂತೆ ಆಗಿದೆ. ಹೀಗಾಗಿ ಯಾರ್ಯಾರು ತಮ್ಮ ಸ್ವಂತ ಖರ್ಚಿನಲ್ಲಿ ಚುನಾವಣೆಯನ್ನು ಎದುರಿಸ್ತಾರೋ, ಯಾರ್ಯಾರು ತಮ್ಮ ಸ್ವಂತ ರಿಸ್ಕನ್ನು ತೆಗೆದುಕೊಂಡು ಚುನಾವಣೆಯನ್ನು ಎದುರಿಸಬಲ್ಲರೋ, ಯಾರ್ಯಾರಿಗೆ ಆ ಸಾಮರ್ಥ್ಯ ಇದೆಯೋ ಅಂಥವರಿಗೆ ಮಾತ್ರ ಟಿಕೆಟನ್ನು ಘೋಷಣೆ ಮಾಡಲಾಗಿದೆ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಸಚಿವರ ಮಕ್ಕಳು ಅಂತ ಬಂದಾಗ ಸಚಿವರು ಯಾವುದೇ ರೀತಿಯ ರಿಸ್ಕನ್ನು ತೆಗೆದುಕೊಳ್ಳೋದಕ್ಕೆ ರೆಡಿ ಇರ್ತಾರೆ. ಚುನಾವಣೆಯ ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಳ್ತಾರೆ, ರಿಸ್ಕ್ ತೆಗೆದುಕೊಳ್ತಾರೆ. ಹೀಗಾಗಿ ಯಾರ್ಯಾರು ಸಂಪನ್ಮೂಲವನ್ನು ಹೊಂದಿಸಬಲ್ಲರೋ ಅವರಿಗೆ ಈಗ ಮಣೆ ಹಾಕಲಾಗಿದೆ. ಅಂಥವರನ್ನೇ ಈ ಒಂದು ಪಟ್ಟಿಯಲ್ಲಿ ಆಯ್ಕೆ ಮಾಡಲಾಗಿದೆ. ಮತ್ತೊಂದು ಗಂಭೀರ ವಿಚಾರ ಅಂತ ಹೇಳಿದ್ರೆ, ಈಗಾಗಲೇ ಒಂದು ಗುಪ್ತಚರ ವರದಿ, ಶಾಕಿಂಗ್ ರಿಪೋರ್ಟ್ ಒಂದು ರಾಜ್ಯ ಸರ್ಕಾರದ ಕೈ ಸೇರಿದೆ ಎನ್ನಲಾಗಿದೆ. ಅಂದರೆ ಕೆಲವು ಪ್ರಮುಖರ ಅಕೌಂಟ್ ಮೇಲೆ ಕಣ್ಣಿಡಲಾಗಿದೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಚುನಾವಣಾ ವಹಿವಾಟಾಗಿರಬಹುದು, ಚುನಾವಣೆಯ ಓಡಾಟ ಆಗಿರ್ಬೋದು, ಇವೆಲ್ಲವನ್ನ ಬಹಳ ಹತ್ತಿರದಿಂದ ಗಮನಿಸಲಾಗ್ತಾ ಇದೆ, ಸೂಕ್ಷ್ಮವಾದ ಕಣ್ಣಿಡಲಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಯಾವುದೇ ಕ್ಷಣದಲ್ಲಿ ದಾಳಿ ಆಗಬಹುದಾದಂತಹ ಸಾಧ್ಯತೆ ಇದೆ. ಅದು ಇಡಿ ಆಗಿರ್ಬೋದು, ಸಿಬಿಐ ಆಗಿರ್ಬೋದು. ಈ ಚುನಾವಣೆಯಲ್ಲಿ ಒಳಗೊಂಡಿರುವಂತಹವರ ಮೇಲೆ ಸೂಕ್ಷ್ಮವಾದ ಕಣ್ಣಿಡಲಾಗಿದೆ, ಸೂಕ್ಷ್ಮವಾಗಿ ಗಮನಿಸಲಾಗ್ತಾ ಇದೆ. ಹೀಗಾಗಿ ಚುನಾವಣಾ ಸಂದರ್ಭದಲ್ಲಿ ಸಂಪನ್ಮೂಲಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸೋದಾಗಿರ್ಬೋದು, ಪಾರ್ಟಿ ಕಡೆಯಿಂದ ಅಡ್ಜಸ್ಟ್ ಮಾಡೋದಾಗಿರ್ಬೋದು, ಅದ್ಯಾವುದಕ್ಕೂ ಈಗ ಅವಕಾಶ ಇಲ್ಲದಂತಾಗಿದೆ. ಹೀಗಾಗಿ ಚುನಾವಣಾ ಸಂದರ್ಭದಲ್ಲಿ ಯಾರು ಈ ಎಲ್ಲ ರೀತಿಯಲ್ಲೂ ಸ್ವಂತ ರಿಸ್ಕನ್ನು ತೆಗೆದುಕೊಳ್ತಾರೋ ಅಂಥವರಿಗೆ ಟಿಕೆಟನ್ನು ಫೈನಲ್ ಮಾಡಲಾಗಿದೆ. ಅದರಲ್ಲೂ ಅವರವರ ಮಕ್ಕಳು ಅಂತ ಬಂದಾಗ ಜವಾಬ್ದಾರಿಯನ್ನು ಹೊತ್ಕೊಳ್ತಾರೆ, ರಿಸ್ಕನ್ನು ತೆಗೆದುಕೊಳ್ತಾರೆ. ಇದೇ ಕಾರಣಕ್ಕೆ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಹೆಬ್ಬಾಳ್ಕರ್ ಆಗಿರ್ಬೋದು, ಈಶ್ವರ್ ಖಂಡ್ರೆ ಆಗಿರ್ಬೋದು, ಈ ರೀತಿಯಾಗಿ ಬೇರೆ ಬೇರೆ ಸಚಿವರ ಮಕ್ಕಳಿಗೆ ಹಾಗೆ ಅವರ ಸಹೋದರರಿಗೆ, ಸಂಬಂಧಿಕರಿಗೆ ಟಿಕೆಟನ್ನು ಫೈನಲ್ ಮಾಡಿರುವಂಥದ್ದು. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಹಲವು ಮಿನಿಸ್ಟರ್ಗಳು ಅಭ್ಯರ್ಥಿಗಳ ಫೋನ್ ಕಾಲ್ ಮೇಲೂ ಸಹ ನಿಗಾವನ್ನ ಇಡಲಾಗಿದೆ. ಅವರ ಮೇಲೆ ಎಲ್ಲ ಬಗೆಯ ನಿಗಾ ವಹಿಸಿ ಯಾವುದೇ ಸಂದರ್ಭದಲ್ಲಿ ಅವರ ಮೇಲೆ ದಾಳಿ ನಡೆಯಬಹುದಾದಂತಹ ಸಾಧ್ಯತೆ ಇದೆ. ಹೀಗಾಗಿ ಈ ಒಂದು ಚುನಾವಣಾ ಸಂದರ್ಭದಲ್ಲಿ ಇಡಿ, ಸಿಬಿಐ ದಾಳಿಯಾದರೂ ಅಚ್ಚರಿ ಏನಿಲ್ಲ.
ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಚುನಾವಣಾ ಸಂದರ್ಭದಲ್ಲಿ ಹಣ ಓಡಾಟ ಆಗಿರ್ಬೋದು, ಸಂಪನ್ಮೂಲಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತರಿಸೋದಾಗಿರ್ಬೋದು, ಈ ರೀತಿಯಾಗಿ ಎಲೆಕ್ಷನ್ ಚಟುವಟಿಕೆ ಏನಿರುತ್ತೆ ಅದು ಈಗ ಸಾಧ್ಯ ಇಲ್ಲ. ಇವೆಲ್ಲವನ್ನ ತಮ್ಮ ಕ್ಷೇತ್ರದೊಳಗಡೆ ತಾವೇ ಯಾರು ಜವಾಬ್ದಾರಿಯನ್ನು ಹೊತ್ತುಕೊಂಡು ಆ ಒಂದು ಸಾಮರ್ಥ್ಯ ಇರುತ್ತೋ ಅಂಥವರಿಗೆ ಟಿಕೆಟನ್ನು ನೀಡಲಾಗಿದೆ. ಮತ್ತೊಂದು ಕಡೆ ಈ ರೀತಿಯಾಗಿ ಸಚಿವರ ಮಕ್ಕಳು ಅಥವಾ ಕುಟುಂಬದವರಿಗೆ ಟಿಕೆಟನ್ನು ನೀಡಿದಾಗ ಫ್ಯಾಮಿಲಿ ಪಾಲಿಟಿಕ್ಸ್ ಅನ್ನುವಂತಹ ಆರೋಪ ಬರುತ್ತೆ ಅನ್ನುವಂತಹ ಆತಂಕವೂ ಇಲ್ಲ. ಯಾಕಂದರೆ ಬಹುತೇಕ ಎಲ್ಲ ಪಕ್ಷದಲ್ಲೂ ಇದೇ ರೀತಿಯಾಗಿ ಆಗ್ತಾ ಇದೆ. BJP ಆಗಿರ್ಬೋದು, JDS ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಎಲ್ಲ ಪಕ್ಷದಲ್ಲೂ ಕುಟುಂಬ ರಾಜಕಾರಣ ಇದೆ. ಹೀಗಾಗಿ ಆ ರೀತಿಯಾದಂತಹ ಆರೋಪ ಬರುತ್ತೆ ಅನ್ನುವಂತಹ ಆತಂಕ ಕಾಂಗ್ರೆಸ್ಗಿಲ್ಲ. ಒಟ್ಟಾರೆಯಾಗಿ ರಾಷ್ಟ್ರಮಟ್ಟದಲ್ಲಿ ಆಗಿರುವಂತಹ ಈ ಒಂದು ಬೆಳವಣಿಗೆ ಏನಿದೆ ಬೇರೆ ಬೇರೆ ರಾಜ್ಯದ ನಾಯಕರಿಗೂ ಈಗ ಆತಂಕವನ್ನು ತಂದೊಡ್ಡಿದೆ. ಹೀಗಾಗಿ ರಾಜ್ಯದಲ್ಲೂ ಇದು ಒಂದು ದೊಡ್ಡ ಆಘಾತವನ್ನು ನೀಡುತ್ತಾ ಕಾದು ನೋಡಬೇಕಾಗಿದೆ. ಹಾಗಾದರೆ ಈ ಒಂದು ಸ್ಟೋರಿಯ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ.